2.5 ವರ್ಷ ಶನಿ ಒಂದು ರಾಶಿಗೆ ಸಮಸ್ಯೆ ಮಾಡ್ತಾನೋ ಅಥವಾ 7 ವರ್ಷ ಮಾಡ್ತಾನೋ, ಆ ರಾಶಿಲಿ ಭಾರತದಾದ್ಯಂತ ಎಷ್ಟು ಜನ ಇದ್ದಾರೆ? 140 ಕೋಟಿ ಜನ. ಅದರಲ್ಲಿ 12-13 ಕೋಟಿ ಜನಕ್ಕೆ ಅದೇ ರಾಶಿಲಿ ಇರ್ತಾರೆ, ಹೆಚ್ಚು ಕಮ್ಮಿ 12 ಕೋಟಿ. ಕರ್ನಾಟಕದ ರಾಜ್ಯದ ಜನಸಂಖ್ಯೆ ಎಷ್ಟಿದೆ ಅಂತ ತಿಳ್ಕೊಳ್ಳಿ, ಆಂಧ್ರದ್ದು ತಿಳ್ಕೊಳ್ಳಿ, ಕೇರಳದ್ದು ತಿಳ್ಕೊಳ್ಳಿ. ಎರಡು ರಾಜ್ಯದ ಜನಸಂಖ್ಯೆಯ ಮೊತ್ತವನ್ನು ಒಂದು ರಾಶಿಗೆ ಬೀಳುತ್ತೆ ನೀವು ಡಿವೈಡ್ ಮಾಡಿದ್ರೆ. ಸೊ ಹಾಗಿದ್ರೆ ಎರಡು ರಾಶಿಲಿರ್ತಕ್ಕಂಥ ಎರಡು ರಾಷ್ಟ್ರ ಇದು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಸಾಡೆ ಸಾತಿ ಸಮಸ್ಯೆ ಮಾಡ್ತಾ ಇದೆಯಂತನಾ? ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡಿ. ಬ್ಲ್ಯಾಂಕೆಟ್ ಪ್ರಾಬ್ಲಮ್ ಶನಿ ಮಾಡಲ್ಲ, ಅರ್ಥ ಆಯ್ತಲ್ಲ? ಬ್ಲ್ಯಾಂಕೆಟ್ ಪ್ರಾಬ್ಲಮ್ ಅಂದರೆ ಈ ಬಾಂಬ್ ಬ್ಲಾಸ್ಟ್ ಆದಾಗ ಎಲ್ಲರೂ ಸಾಯ್ತಾರೆ ಅಂತಾರಲ್ಲ, ಅದು ಬಾಂಬಿಂದ. ಪಟಾಕಿಯಿಂದ ಎಲ್ಲರೂ ಸಾಯ್ತಾರೆ ಅಂತಂದರೆ ಅದು ಬ್ಲ್ಯಾಂಕೆಟ್ ಅಪ್ರೂವಲ್ ಅಲ್ಲ. ಬ್ಲ್ಯಾಂಕೆಟ್ ಅಂತಂದರೆ ಎವ್ರಿ ಬ್ಲ್ಯಾಂಕೆಟ್ ಅಪ್ರೂವಲ್ಲು ಸಾಡೆ ಸಾತಿಲಿ ಇಲ್ಲ. Don't go by blanket approvals, ಅರ್ಥ ಆಯ್ತಾ? ಮೂಡ್ರಾಗಬೇಡಿ, ಜ್ಞಾನವಂತರಾಗ್ರಿ. ಶನಿ ಬಂದಾಗಲೆಲ್ಲ ನಿಮ್ಮ ರಾಶಿಗೆ ಬಂದಾಗಲೆಲ್ಲ ನಿಮ್ಗೆ ಸಮಸ್ಯೆ ಮಾಡಿ ಹೋಗ್ತಾನೆ ಅಂತಂದರೆ ಅವ್ನಿಗೇನು ಬೇಜಾರು ನಿಮ್ಮ ಮೇಲೆ? ಏನಾದ್ರು ಬರ್ದವ್ರಾ ನಿಮ್ಮ ಲಗ್ನದಿಂದ? ಅದು ಯೋಗಕಾರಕ ಆಗಿದ್ದರೆ ಶನಿ, ನಿಮ್ಮ ಲಗ್ನದಿಂದ ಅವನು 10ನೇ ಮನೆಯವನಾಗಿದ್ದರೆ, ನಿಮ್ಮ ಲಗ್ನದಿಂದ ಅವನು 11ನೇ ಮನೆಯವನಾಗಿದ್ದರೆ, ನಿಮ್ಮ ಲಗ್ನದಿಂದ ಅವನು ನಿಮಗೆ 4ನೇ ಮನೆಯಾಗಿ ನಿಮಗೆ ಮನೆ ಕೊಡ್ತಕ್ಕಂಥ ಗ್ರಹ ಆಗಿದ್ದರೆ ಅವನ್ನ ಬ್ಲೇಮ್ ಮಾಡ್ತಾ ಇದ್ದೀರಾ? ಬಿಫೋರ್ ಬ್ಲೇಮಿಂಗ್, ಅರ್ಥ ಆಯ್ತಾ? ಹೇಳಿದ್ದು ಸುಳ್ಳಾಗಿರ್ಬೋದು, ಕೇಳಿದ್ದು ಸುಳ್ಳಾಗಿರ್ಬೋದು, ತಿಳ್ಕೊಳ್ಳಿ. ಅದಕ್ಕೆ ನಾವು ಜ್ಯೋತಿಷ್ಯವನ್ನು ಹೇಳ್ಕೊಡ್ತೀವಿ.
ಈಗ ಹಾಗಿದ್ರೆ ಲೈಫ್ ಟೈಮಲ್ಲಿ ಒಂದ್ಸರಿ ಬಂದೇ ಬರುತ್ತೆ ಸಾಡೆ ಸಾತ್ ಅಂತ ಹೇಳ್ತಾರೆ, ಅದು ಹೌದಾ?
ಬರ್ತಾನೆ ಇರುತ್ತೆ, ಒನ್ ಟೈಮ್ ಅಲ್ಲ, 2 ಟೈಮ್ಸ್ ಬರುತ್ತೆ.
ಓಕೆ.
2 ಟೈಮ್ಸು ಬರೋದೇ 7 ವರ್ಷ.
ಹಾಂ
ಸೊ ಜೀವನ ಪರ್ಯಂತ ನೋಡಿದ್ರೆ ಆ 7 ವರ್ಷ ಚೆನ್ನಾಗೇ ಇರುತ್ತೆ, ಅದಕ್ಕಿಂತ ಮುಂಚೆನೇ ಖರಾಬಾಗಿರುತ್ತೆ.
ಹಾಂ
ಬೇಕಾದ್ರೆ ಕೇಳಿದ್ರೆ ನೋಡಪ್ಪ, ಸಾಡೆ ಸಾತಿ ಈ ವರ್ಷದಿಂದ ಈ ವರ್ಷ ಬಂತು, 7 ವರ್ಷ ಬಂತು, ಅದಕ್ಕಿಂತ ಮುಂಚೆ ಮತ್ತು ಆದಮೇಲೆ 70 ವರ್ಷದ ಹತ್ರ ಹೋಗಿ ಕೇಳಬೇಕು, ಈ 7 ವರ್ಷ ಸಾಡೆ ಸಾತಿ ಬಂತು ಅಂತ ನೋಡಿದಾಗ ಚೆನ್ನಾಗೇ ಇದ್ದೆ, ಇನ್ನೂ ಅದಕ್ಕಿಂತ ಮುಂಚೆನೇ ವರ್ಷಾಗಿತ್ತು.
ಹ್ಞೂ
ಆವಾಗ ಅವನಿಗೇನೋ ಗುರುದಶ ನಡೆದು 8ನೇ ಮನೆ 12ನೇ ಮನೆ ನಡೀತಾ ಇರುತ್ತೆ.
ಹ್ಞೂ
ಅದಕ್ಕೆ ಅಲ್ಪಜ್ಞಾನಿ ಆಗಬೇಡಿ. ಯಾರು ಡಿಬೇಟ್ ಕರೆಯಲ್ಲ, ಡಿಬೇಟ್ ಕರೀರಿ. ಸಾಡೆ ಸಾತಿ ಅಂದರೆ ಏನು, ಯಾವ ಥರ ವರ್ಕ್ ಆಗುತ್ತೆ, ಲಗ್ನದಿಂದ ಯಾವ ಕಾಂಬಿನೇಷನ್ನು, ಯಾಕೆ ನಾವು ಡಾಕ್ಟ್ರೇಟ್ ಕೊಡ್ತೀವಿ. ನೀವು ಹೋಗ್ತಕ್ಕಂಥ ವ್ಯಕ್ತಿಗಳ ಹತ್ರ ಒಂದು ತಿಳ್ಕೊಬೇಕು, ಅವರು Astrology ಹೇಳ್ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಬೇಕು ಫಸ್ಟು ಇನ್ನೊಬ್ಬರಿಗೆ.
ಓಕೆ. ಹ್ಞೂ
ಯಾಕಂದರೆ ಗುರು ಅಂದಮೇಲೆ ಶಿಷ್ಯಂದ್ರಿರಬೇಕು. ಶಿಷ್ಯಂದ್ರಿಲ್ಲದೆ ಗುರುಗಳ ಹತ್ರ ಹೋಗ್ತಾ ಇದ್ರಿ ನೀವೆಲ್ಲ, ಸ್ವಲ್ಪ ಆಲೋಚನೆ ಮಾಡಿ. ಎಷ್ಟು ಶಿಷ್ಯಂದ್ರಿದ್ದಾರಪ್ಪ? ಈಗ ಹಳೆಯ ಗುರುಕುಲ ಪದ್ಧತಿಲಿ ಗುರುಗಳ ಹತ್ರ ಹೋಗಿದ್ದೀವಿ ಅಂದರೆ ಅಲ್ಲಿ ಶಿಷ್ಯಂದ್ರ ಪಾಠ ಮಾಡ್ತಾ ಇರ್ತಾರೆ, ಅಲ್ಲಿ ಗುರುಗಳ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ಇವತ್ತಿನ ಕಾಲದಲ್ಲಿ ಶಿಷ್ಯರೇ ಇಲ್ಲದೆ ಇರತಕ್ಕಂಥ ಗುರುಗಳ ಹತ್ರ ಹೋಗ್ತೀರಾ, ಅವನ್ನೇ ದೇವರು ಅಂತೀರಾ. ದೊಡ್ಡ ದೊಡ್ಡ ಚಾನಲ್ ಬರ್ತಕ್ಕಂಥವ್ರು ಅವ್ರ ಹತ್ರ ಶಿಷ್ಯರೇ ಇಲ್ಲ, ಅದನ್ನು ಅವ್ರನ್ನ ಗುರುಗಳಂತೀರಿ ನೀವು.
ಓಕೆ ಗುರುಜಿ.
ಏನು ಹೇಳ್ಬೇಕು ನಿಮಗೆಲ್ಲ?